ನಮಸ್ಕಾರ, welcome to YoYo T V Kannada. ಸದ್ಯ ಭಾರತ ವಿಶ್ವಗುರುವಾಗುವತ್ತ ಹಾದಿಯಲ್ಲಿ ಇದೆ. ಹಾಗೆಯೇ ಸದ್ಯ ಎಲ್ಲೆಡೆ ಹಲವು ದೇಶಗಳಲ್ಲಿ ಇದೀಗ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯಂದು ನಮ್ಮ ಅಭಿಮಾನ ರಾಷ್ಟ್ರಗೀತೆ ಮೊಳಗುತ್ತದೆ. ಅಂತಹ ಸುಂದರವಾದ ರಾಷ್ಟ್ರಗೀತೆ ಬರೆದ ಪಿತಾಮಹ ಜನ್ಮದಿನ ನಿನ್ನೆ. ಬನ್ನಿ ಹಾಗಾದ್ರೆ ಅವರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ. ಹೌದು, ನಿನ್ನೆ ರಾಷ್ಟ್ರಗೀತೆ ಬರೆದ ನೊಬೆಲ್ ಪ್ರಶಸ್ತಿ ಪುರಸ್ಕೃತ rabindranath tagore ಅವರ ಜನ್ಮ ದಿನಾಚರಣೆ. ಪಶ್ಚಿಮ ಬಂಗಾಳದ ಟ್ಯಾಗೋರ್ ಅವರ ಜನ್ಮ ದಿನಾಚರಣೆಯನ್ನು ಪಚಿಶೆ ಬೋಹಿಸಾಖ್ ಎಂದು ಕರೆಯಲಾಗುತ್ತದೆ. ಇವರು ಕವಿ, ಕಾದಂಬರಿಕಾರ, ಪ್ರಬಂಧಕಾರ, ತತ್ವಜ್ಞಾನಿ ಮತ್ತು ಸಂಗೀತಗಾರರಾಗಿದ್ದ ಟ್ಯಾಗೋರ್ ಅವರು ಸಾವಿರದ ಎಂಟುನೂರ ಅರವತ್ತ ಒಂದರಲ್ಲಿ ಕೋಲ್ಕತ್ತಾದಲ್ಲಿ ಮೇ ಏಳರಂದು ಜನಿಸಿದರು. ಇನ್ನು rabindranath tagore ಅವರು ಬಂಗಾಳಿ ಸಾಹಿತ್ಯ ಮತ್ತು ರಾಜಕೀಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಾಗಿ ಹೆಚ್ಚು ಹೆಸರುವಾಸಿಯಾಗಿದ್ದಾರೆ. ಅವರ ಕವಿತೆಗಳು, ಸಣ್ಣ ಕತೆಗಳು, ಹಾಡುಗಳು ಈಗಲೂ ರವೀಂದ್ರ ಸಂಗೀತ ಎಂದು ಉಲ್ಲೇಖಿಸಲಾಗುತ್ತದೆ. ನಾಟಕಗಳು ಮತ್ತು ಕಾದಂಬರಿಗಳು ಇನ್ನೂ ಕಲೆಯ ವಿವಿಧ ಕ್ಷೇತ್ರಗಳಲ್ಲಿ ಗೌರವಿಸಲ್ಪಡುತ್ತವೆ ಮತ್ತು ವಿಶ್ಲೇಷಿಸಲ್ಪಡುತ್ತವೆ. ಅವರು ವಿಶ್ವ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಾಗಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ಯುರೋಪಿಯನ್ ಹೊರತುಪಡಿಸಿದ ವ್ಯಕ್ತಿಯಾಗಿದ್ದರು. ಈ ವರ್ಷ rabindranath tagore ಅವರ ನೂರ ಅರವತ್ತ್ ಮೂರನೇ ಜನ್ಮದಿನವನ್ನು ಜಗತ್ತು ಆಚರಿಸುತ್ತಿದೆ. ಅವರು ಎರಡು ಸಾವಿರಕ್ಕೂ ಹೆಚ್ಚು ಹಾಡುಗಳು ಮತ್ತು ಹಲವಾರು ಕಾದಂಬರಿಗಳು, ನೃತ್ಯ ನಾಟಕಗಳು ಮತ್ತು ಸಣ್ಣ ಕಥೆಗಳನ್ನು ಬರೆದಿದ್ದಾರೆ. ಗೋರಾ, ಗೀತಾಂಜಲಿ, ರಕ್ತ ಕರಾಬಿ, ಗರೆ ಬೈರೆ, ಶೇಷರ್ ಕೋಬಿತಾ, ರಾಜಾಹೋ ರಾಣಿ, ತಶೇರ್ ದೇಶ್, ದೇನಾ ಪವೋನಾ ಮತ್ತು ಸಂಚಾಯಿತಾ ಟಾಗೋರ್ ಅವರ ಕೆಲವು ಅತ್ಯುತ್ತಮ ಕಥೆಗಳಾಗಿವೆ. ನೊಬೆಲ್ ಪ್ರಶಸ್ತಿಯ ಅಧಿಕೃತ ಹ್ಯಾಂಡಲ್ ಈ ದಿನದಂದು ಟ್ಯಾಗೋರ್ ಅವರಿಗೆ ಗೌರವವನ್ನು ಪೋಸ್ಟ್ ಮಾಡಿದೆ. ಅವರು ಅವರ ಆಳವಾದ, ಸೂಕ್ಷ್ಮ, ತಾಜಾ ಮತ್ತು ಸುಂದರವಾದ ಪದ್ಯದಿಂದಾಗಿ ಬಹುಮಾನವನ್ನು ಸ್ವೀಕರಿಸಿದ್ದಾರೆ. ಟಾಗೋರ್ ಹದಿನಾರನೇ ವಯಸ್ಸಿನಲ್ಲಿ ಸಣ್ಣ ಕಥೆಗಳನ್ನು ಬರೆಯಲು ಪ್ರಾರಂಭಿಸಿದರು. ಅವರ ಮೊದಲ ಸಣ್ಣ ಕತೆ ಸಾವಿರದ ಎಂಟುನೂರ ಎಪ್ಪತ್ತ ಏಳರಲ್ಲಿ ಬಿಡುಗಡೆಯಾಗಿತ್ತು. ಅವರು ಸಾವಿರದ ಎಂಟುನೂರ ತೊಂಬತ್ತ ಒಂದು ಮತ್ತು ಸಾವಿರದ ಎಂಟುನೂರ ತೊಂಬತ್ತೈದರ ನಡುವೆ ಅನೇಕ ಕಥೆಗಳನ್ನು ಬರೆದರು. ಅವರು ಬರೆದ ಪ್ರಸಿದ್ಧ ಸಣ್ಣ ಕಥೆಗಳು ಕಾಬೂಲಿವಾಲಾ, ಕ್ಷುದಿತ ಪಾಷನ್ ಮತ್ತು ಅತಿಥಿ ಮುಖ್ಯವಾದವುಗಳಾಗಿವೆ. ಇನ್ನು ಟ್ಯಾಗೋರ್ ಅವರು ಭಾರತದ ರಾಷ್ಟ್ರಗೀತೆ ಆದ ಜನ ಗಣ ಮನ ಮತ್ತು ಬಾಂಗ್ಲಾದೇಶ ಅಮರ್ ಶೋನರ್ ಬಾಂಗ್ಲಾ ಈ ಎರಡು ಅವರೇ ಬರೆದಿದ್ದಾರೆ. rabindranath tagore ಅವರ ಜನ್ಮದಿನವನ್ನು ಆಚರಿಸಲು ಪಶ್ಚಿಮ ಬಂಗಾಳದಾದ್ಯಂತ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಅವುಗಳಲ್ಲಿ ನಾಟಕಗಳು, ಹಾಡುಗಳು, ವಾಚನಗೋಷ್ಠಿಗಳು ಮತ್ತು ಅನೇಕ ಪ್ರದೇಶಗಳು ಸೇರಿವೆ. ಸಾಮಾಜಿಕ ಸುಧಾರಣೆ ಮತ್ತು ಸಾರ್ವತ್ರಿಕ ಮಾನವತಾವಾದದ ಚಾಂಪಿಯನ್ ಆಗಿದ್ದ ಟ್ಯಾಗೋರ್ ಅವರ ಕೃತಿಗಳು ಸಾಮರಸ್ಯ, ಸಹಾನುಭೂತಿ ಮತ್ತು ವೈವಿಧ್ಯತೆಗಳ ಆಚರಣೆಯನ್ನು ಪ್ರತಿಪಾದಿಸುತ್ತವೆ. ಒಬ್ಬ ದಾರ್ಶನಿಕನಾಗಿ ಶಿಕ್ಷಣದ ಕುರಿತಾದ ಟ್ಯಾಗೋರ್ ವಿಚಾರಗಳು ಚಿಂತನೆಯನ್ನು ಕೆರಳಿಸುವ ಮತ್ತು ಪ್ರವಚನವನ್ನು ಪ್ರೇರೇಪಿಸುವ ಮೂಲಕ ಆಧುನಿಕ ಭಾರತೀಯ ಚಿಂತನೆಯ ಮೇಲೆ ಅಳಿಸಲಾಗದ ಛಾಪು ಮೂಡಿಸುತ್ತಲೇ ಇರುತ್ತವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.